ಯಾರು ಏನು ಪ್ರಶ್ನೆ ಕೇಳಿದ್ರು? ಹ್ಯಾಟ್ ಹಾಕೊಂಡಿದ್ದವ್ರು.
ಜೀವ ಜೀವ.
ಜೀವ, ಜೀವ,
ನೀನ್ ತೆಗಿ.
ಜೀವ ಬೇಡ ಪಾಪ.
ಮೇಡಮ್ ಹೇಳಿ ಮೇಡಮ್, darshan ಸರ್ ಚೆನ್ನಾಗಿದ್ದಾರೆ ಅಂತ ಮೇಡಮ್ ಹೇಳಿ.
ಏನೋ ಕೇಳಿದ್ರೆ ಏನದು? ಚೆನ್ನಾಗೇ ಇರ್ತಾರೆ ಅವ್ರು, ಅವ್ರಿಗೇನಾಗ ಅಷ್ಟೇ.
ಅಷ್ಟೇ ಮೇಡಮ್, ಅಷ್ಟೇ ಕೇಳಿದ್ದು. ಅಷ್ಟೇ ನೀವು ಚೆನ್ನಾಗಿದ್ದೀರಿ.
ಎಲ್ಲರೂ ಚೆನ್ನಾಗಿರೋಣ ಅಲ್ವಾ?
ಮ್ಯಾಮ್, ಗುಲ್ಬ ಇದು ಇದಕ್ಕೆ ಹೋಗಿದ್ರಲ್ಲ ಮೇಡಮ್, ಕಲಬುರ್ಗಿಗೆ
ಏ
ಹ್ಮ್
ದರ್ಗಾ ಎಲ್ಲ ಹೋಗಿದ್ದೀರಾ?
ಹಾ, ನಾನು ಮೊದಲನೇ ಬಾರಿಗೆ ವಿಸಿಟ್ ಮಾಡಿದ್ದಲ್ಲ, ಅದು ಹೊಸ ಎಕ್ಸ್ಪೀರಿಯನ್ಸ್ ನನಗೆ. ಬಟ್ ಕಲಬುರ್ಗಿಲಿ ನನಗೆ ಬಂದಂಥ ಅಭಿಮಾನಿಗಳ ಒಂದು ವೇವ್ಸ್, ಓ ಗಾಡ್, ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಆ, darshan ಸರ್ ಅವ್ರ ಜೊತೆ ನಾವು ಕ್ರಾಂತಿ ಪ್ರಮೋಷನ್ ಟೈಮಲ್ಲಿ, ಆ ಒಂದು ಪ್ರಮೋಷನ್ ಆಕ್ಟಿವಿಟೀಸಲ್ಲಿ ಇದ್ದಾಗ ನಾವು ಆ ಥರ ಅಂದರೆ ಆ ಥರ ಅಂದರೆ ಅದ್ರಗಿಂತ ತುಂಬ ಕಡಿಮೆ ಪರ್ಸೆಂಟಲ್ಲಿ ನಾನು ನಿನ್ನೆ ನೋಡಿದ್ದು ಕಲಬುರ್ಗಿಲಿ. ಬಟ್ ಅನ್ಕೊಂಡಿರ್ಲಿಲ್ಲ, ಅದು ಎಕ್ಸ್ಪೆಕ್ಟೇಷನ್ಸ್ಗಿಂತ ಮೀರಿದ ಅಂತ ಒಂದು ಆ, ಜನಸಾಗರ ನನಗೆ ಗೊತ್ತಿರಲಿಲ್ಲ.
ಸ್ವಲ್ಪ
ಏನು ಹೇಳಲಿ, I was speechless.
ನಮ್ಮ ಸಂಜು ವೆಡ್ಸ್ ಗೀತಾ ಟು ಆಯಿತು, ನೆಕ್ಸ್ಟ್ ಸಿನಿಮಾ ಯಾವುದು ಮೇಡಮ್? ಅಯ್ಯೋ
ಏ ವಿ ಕೆ ಟ್ವೆಂಟಿ ನೈನು ಜಡೇಶ್ ಅವರ ಸಿನಿಮಾ ಅವ್ರದ್ದು, ಹಾ, ಕಲ್ಟ್ ಆ್ಯಂಡ್ ಅಯೋಗ್ಯ ಟು.
ಯಾವುದು ಮೇಡಮ್? ಹಾಂ, ಜಡೇಶ್ ಸರ್, ವಿಜಯ್ ಸರ್ ಜೊತೆ ಕಲ್ ಅಯೋಗ್ಯ ಸರ್.